ಹ್ಮ್ ನಾವು ಕೆಳಗಿನ ಆಕೃತಿಯಲ್ಲಿ ಎಕ್ಸ್ ನ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಅಂದ್ರೆ ಇದು ಒಂದು ಆಕೃತಿಯನ್ನು ಕೊಟ್ಟಾರ, ಒಂದು ಡಯಾಗ್ರಾಮ್ ಕೊಟ್ಟಾರ, ಹೌದಲ್ಲ? ಏನಂತಾರ ಅವರು? ಈ ಆಕೃತಿ ನೋಡ್ರಿ ಸ್ವಲ್ಪ, ಏನಂತಾರ ಅವರು? A B equal to A C ಅಂತಾರ. ಅಂದ್ರೆ ಎ ಬಿ ಎಷ್ಟದ ಅಷ್ಟೇ ಎ ಸಿ ಅದ. A B equal to A C ಅಂತಾರ. A B equal to A C ಅಂದ್ರ ನಾವೇನ್ ಕಂಡುಹಿಡಿಬೇಕಾಗ್ಯದ? ಈ ಕೋನವನ್ನು ಕಂಡುಹಿಡಿಬೇಕು, ಕೋನ X. A B equal to A C ಅಂದ್ರೆ ಏನಾಯ್ತು? ಇದು ಇದು ಸಮದ್ವಿಬಾಹು ತ್ರಿಭುಜ ಐತಿ. ಯಾವುದೇ ಸಮದ್ವಿಬಾಹು ತ್ರಿಭುಜ ಬೇಕಾ ತಗೋರಿ, ಇದು ಒಂದು ಸಮದ್ವಿಬಾಹು ತ್ರಿಭುಜ. ಹಾ, ಈ ಎರಡು ಅಷ್ಟೇ ಅದಾವ ಅಂದ್ರೆ ಈ ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿರ್ತಾವ. ಹಾ, ಇನ್ನು ಇದು ನೋಡಿ ಸಮದ್ವಿಬಾಹು ತ್ರಿಭುಜ, ಈ ಎರಡು ಬಾಹುಗಳು ಈಕ್ವಲ್ ಅದಾವ ಅಂದ್ರೆ ಈ ಎರಡು ಕೋನಗಳು ಒಂದಕ್ಕೊಂದು ಪರಸ್ಪರ ಸಮನಾಗಿರ್ತಾವ. ಅಂದ್ರ ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಒಂದೇ ಅಳತೆ ಇರುವಂತಹ ಎರಡು ಬಾಹುಗಳಿಗೆ ಅಂಟಿಕೊಂಡಂತ ತ್ರಿಭುಜದ ಎರಡು ಒಳಕೋನಗಳು ಪರಸ್ಪರ ಸಮನಾಗಿರ್ತಾವ. ಇದು ಒಂದು ಸಿದ್ಧಾಂತ, ಒಂದು ನಿಯಮ ಇದು. ಅಂದ್ರೆ ಏನಾಯ್ತು ಇಲ್ಲಿ? ಇಲ್ಲಿಂದ ಇಲ್ಲಿ ತನಕ ಈಕ್ವಲ್ ಆಯ್ತು, ಇಲ್ಲಿಂದ ಇಲ್ಲಿ ಈಕ್ವಲ್ ಆಯ್ತು, ಹೌದಾ? ನಮ್ಗೇನ್ ಬೇಕಾಗ್ಯದ? ಇವ್ರು ಇಷ್ಟೇ ಕೊಟ್ಟ ಅರವತ್ತದ, ಇಲ್ಲಿ ಅರವತ್ತು ಡಿಗ್ರಿ ಅದ. ಅಂದ್ರೆ ಇದು ಎಷ್ಟು ಅನ್ನೋದು ಮೊದಲು ಕಂಡು ಹಿಡಿಬೇಕು ನಾವು. ಇದು ಎಷ್ಟು ಅನ್ನೋದು ಕಂಡು ಹಿಡಿಬೇಕು. ಅಂದ್ರೆ ಹೆಂಗ್ ಕಂಡು ಹಿಡಿಬೇಕು? ಸ್ವಲ್ಪ ವಿಚಾರ ಮಾಡ್ರಿ. ಹ್ಮ್ ಟೈಮ್ ಕೊಟ್ಟು ವಿಚಾರ ಮಾಡಿ ಒಂದು ನಿಮಿಷ. ಗೊತ್ತಾಗಲಿಲ್ಲ. ಹ್ಮ್ ನೋಡಿ, ಈ ಕೋನ, ಈ ಕೋನ, ಈ ಕೋನ ಅಂದ್ರೆ ಎ ಬಿ ಸಿ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು? ಒಂದು ನೂರ ಎಂಬತ್ತಾಗ್ತದ. ಹಾ, ಅಂದ್ರ cone A plus cone B plus cone C equal to ಎಷ್ಟಾಗ್ತದ? ಒಳಕೋನಗಳು ಒಂದು ನೂರ ಎಂಬತ್ತಾಗ್ತದ. ಇದು ಒಂದು ಕೊಟ್ಟಾರ ಅವರು. ಯಾವುದು ಕೋನ್ ಎ ಕೊಟ್ಟಾರ ಅಂದ್ರೆ ಇಪ್ಪತ್ತು ಡಿಗ್ರಿ ಆಯ್ತು. ಈ ಎರಡು ಕೋನಗಳು ಕೂಡಿ ಏನಾಯ್ತು?
ಹಾ, ಈ ಎರಡು ಕೋನಗಳು ಕೊಡಿ ಪ್ಲಸ್ ಇದನ್ನು ಗೊತ್ತಿಲ್ಲ, ಅದನ್ನು ಗೊತ್ತಿಲ್ಲ. ಅಂದ್ರ ಈ ಕೋನದ ಅಳತೆ ಎಷ್ಟದಪ್ಪ ಅಂದ್ರೆ ಎ ಅಂತ ತಿಳ್ಕೊರಿ. ಹಾ, ಅಂದ್ರೆ ಕೋನ ಬಿ ಅನ್ನೋದು ಎ ಅಳತೆ ಅದ, ಪ್ಲಸ್ ಕೋನ ಸಿ ಅನ್ನೋದು ಎ ಅಳತೆ ಅದ, ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಆಯ್ತು. ಅಂದ್ರೆ ಇಪ್ಪತ್ತು degree plus two A equal to ಒಂದು ನೂರ ಎಂಬತ್ತು ಡಿಗ್ರಿ ಆಯ್ತು. ಟೂ ಎ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ, ಒಂದು ನೂರ ಎಂಬತ್ತು ಡಿಗ್ರಿ ಮೈನಸ್ ಇಪ್ಪತ್ತು ಡಿಗ್ರಿ ಎಷ್ಟು? ಟೂ ಎ ಈಕ್ವಲ್ ಟು ಎಷ್ಟಾಯ್ತು? ಒಂದೂರ ಎಂಬತ್ತರ ಒಂದೂರ ಇಪ್ಪತ್ತು ಕೇಳಿ ಒಂದು ನೂರ ಒಂದು ನೂರ ಅರವತ್ತು ಡಿಗ್ರಿ ಆಯ್ತು.
ಒಂದೂರ ಅರವತ್ತು. ಅರವತ್ತು.
ಅಂದ್ರೆ ಎ ಈಕ್ವಲ್ ಟು ಎಷ್ಟಾಯ್ತು? ಒಂದು ನೂರ ಅರವತ್ತು ಡಿಗ್ರಿ ಅಪಾನ್ ಎರಡು, ಎರಡು ಅಂದ್ರೆ ಎರಡು ಎಂಟ್ಲೆ ಸೊನ್ನೆ ಸೊನ್ನೆ ಅಂದ್ರೆ ಎಂಬತ್ತು ಡಿಗ್ರಿ ಆಯ್ತು.
ಎರಡು ಎಂಟ್ಲೆ ಸೊನ್ನೆ ಸೊನ್ನೆ.
ಅಂದ್ರೆ ದೇರ್ಫೋರ್ ಎ ಈಕ್ವಲ್ ಟು ಎಂಬತ್ತು ಡಿಗ್ರಿ ಆಯ್ತು. ಎ ಅಂದ್ರೆ ಏನು? ಕೋನ್ ಬಿ ಮತ್ತು ಕೋನ್ ಸಿ ಅಳತೆ ಆಯ್ತು. ಅಂದ್ರೆ ಇದು ಎಂಬತ್ತಾಯ್ತು, ಇದು ಎಂಬತ್ತಾಯ್ತು, ಇದು ಎಂಬತ್ತಾಯ್ತು, ಇದು ಇಲ್ಲಿಂದ ಇಲ್ಲಿ ಪೂರ್ತಿ ಎಂಬತ್ತಾಯ್ತು. ಹೌದಲ್ಲ? ಅವ್ರು ಏನ್ ಮಾಡ್ಯಾರ ಇಲ್ಲಿ ಎಂ ಅರವತ್ತಷ್ಟೇ ಕೊಟ್ಟಾರಲ್ಲ, ನಾವು ಮೊದಲು ಇದನ್ನ ಕಂಡು ಹಿಡಿಬೇಕು ನಾವು. ಹೌದಲ್ಲ? ಎಷ್ಟಾಗ್ತದಪ್ಪ ಹೇಳ್ರಿ ನಮ್ಮ, ಇದು ಎಷ್ಟಾಗ್ತದ?
ಇಪ್ಪತ್ತು.
ಅದಕ್ಕೆ ಇಪ್ಪತ್ತಾಗ್ತದಲ್ಲ. ಹಾ, ಅಂದ್ರೆ ಏನ್ ಮಾಡ್ಬೇಕು ನಾವು ಇಲ್ಲಿ? ಇದನ್ನ ಸ್ವಲ್ಪ ಈ ಎಂಬತ್ತರಲ್ಲಿ ಎಂಬತ್ತು ಮೈನಸ್ ಅರವತ್ತು ತೆಗೀರಿ, ಎಷ್ಟು ಉಳಿತು?
ಇಪ್ಪತ್ತು. ಇಪ್ಪತ್ತು.
ಇಪ್ಪತ್ತಾಯ್ತು. ಯಾವುದು ಈ ಕೋನದ ಅಳತೆ ಎಷ್ಟಾಯ್ತು? ಇಪ್ಪತ್ತು ಡಿಗ್ರಿ ಆಯ್ತು. ಹೌದಲ್ಲ? ಅವ್ರೇನು ಕೇಳ್ಯಾರ? ಎಕ್ಸ್ ಬೆಲೆ ಕೇಳ್ಯಾರ, ಎಕ್ಸ್ ಡಿಗ್ರಿ ಅಂದ್ರೆ ಎಷ್ಟು ಅಂತ ಕೇಳ್ಯಾರ. ಅಂದ್ರೆ ಈ ತ್ರಿಭುಜ ನೋಡ್ರಿ, ಎ ಬಿ, ಇದಕ್ಕೆ ಯಾವ್ದಾದ್ರು ಒಂದು ಕೊಡ್ರಿ, ಪಿ ಕೊಡ್ರಿ ಬೇಕಾದ್ರೆ. ಎ ಬಿ ಪಿ ಅಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು? ನೂರ ಎಂಬತ್ತು. ಅದೊಂದು ಫಿಕ್ಸ್ ಅದ. ಅಂದ್ರೆ ಇದು ಇಪ್ಪತ್ತು, ಇದು ಇಪ್ಪತ್ತು, ಇದಿಷ್ಟು ಕೂಡಿ ನೂರ ಎಂಬತ್ತು. ಹೌದಲ್ಲ? ಅಂದ್ರೆ ಏನ್ ಮಾಡ್ಬೇಕು? ಇಪ್ಪತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಇದು ಎಕ್ಸ್ ಅದಲ್ಲ, ಇದೊಂದು ಕೋನ, ಎಕ್ಸ್ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ, ಒಂದು ನೂರ ಎಂಬತ್ತು ಡಿಗ್ರಿ ಆಯ್ತು. ಇಪ್ಪತ್ತು ಇಪ್ಪತ್ತು ಎಷ್ಟು? ನಲವತ್ತು ಪ್ಲಸ್ ಎಕ್ಸ್ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಈಕ್ವಲ್ ಟು ಎಷ್ಟು? ಒಂದು ನೂರ ಎಂಬತ್ತು ಡಿಗ್ರಿ ಮೈನಸ್ ನಲವತ್ತು ಡಿಗ್ರಿ ಎಷ್ಟಾಯ್ತು?
ನಲವತ್ತು. ಒಂದೂರ ನಲವತ್ತು.
ಒಂದು ನೂರ ನಲವತ್ತು ಡಿಗ್ರಿ ಆಯ್ತು.
ನಲವತ್ತು.
ಯಾವುದು? ಈ ಎಕ್ಸ್ ಕೋನ. ಈ ಕೋನ ಎಷ್ಟಾಯ್ತು? ಹಾ, ಒಂದು ನೂರ ನಲವತ್ತು ಡಿಗ್ರಿ ಆಯ್ತು. ಇದು ನಮ್ಮ ಆನ್ಸರ್, ಅದು ನಮ್ಮ ಉತ್ತರ. ಅರ್ಥ ಆಯ್ತು? Very good.
ಹಾ, ಈ ಲೆಕ್ಕ ನೋಡ್ರಿ, ಇದು ಅದು ಅದೇ ಒಂದು ಸಿದ್ಧಾಂತದಲ್ಲಿ ಏನದಪ್ಪ ಇಲ್ಲಿ ನೋಡ್ರಿ, ಈ ಎರಡು ಬಾಹುಗಳು ಏನದಾವ ಇಲ್ಲಿ ಈಕ್ವಲ್ ಕೊಟ್ಟರಲ್ಲ ಮೇಲೆ ಇಲ್ಲಿ. ಹಾ, ಅಂದ್ರ ಈ ಬಾಹುದಷ್ಟೇ ಈ ಬಾಹುವಿನ ಅಳತೆ ಆದ ಅಂದಂಗ, ಹೌದಾ? ತಿಳಿತಾ? ಅಂದ್ರೆ ಈ ಬಾಹುವಿನಷ್ಟೇ ಈ ಬಾಹುವಾದಂತ ಈ ಎರಡು ಚಿಹ್ನೆಗಳು ಹೇಳ್ತಾವ, ಆ ಎರಡು ಚಿಹ್ನೆಗಳು ಹೇಳ್ತಾವ. ಅಂದ್ರ ಈ ಕೋನದಷ್ಟೇ ಈ ಕೋನದಷ್ಟೇ ಈ ಕೋನ ಆದಂಗಾಯ್ತು. ಅಂದ್ರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳಿಗೆ ಅಂಟಿಕೊಂಡಂತ ಕೋನಗಳು ಈಕ್ವಲ್ ಇರ್ತಾವ, ಇವೆರಡು ಈಕ್ವಲ್ ಅದ ಅಂದಂಗಾಯ್ತು. ಹಾ, ಅಂದ್ರೆ ಇದು ಕೊಟ್ಟಾರ ಇದು ಕೊಟ್ಟಾರ, ಇದ್ರ ಕಂಡು ಹಿಡಿದೇ ದೊಡ್ಡ ನಾವು, ಅದೇ ದೊಡ್ಡ ವಿಷಯ ಇಲ್ಲ ಏನಲ್ಲ. ಅಂದ್ರೆ ಹೆಂಗ್ ಮಾಡ್ಬೇಕು ಇಲ್ಲಿ? ಮೊದಲನೇದು ನಾನು ಯಾವಾಗ ಕಂಡು ಹಿಡಿತೀನಿ? ಈ ಕೋನವನ್ನು ಕಂಡು ಹಿಡಕತ್ತೀನಿ. ಹಾ, ಹೆಸರು ಕೊಟ್ಟಿಲ್ಲ, ಆ ಕೋನ ಈ ಕೋನ ಎಲ್ಲ ಕತ್ತೀನಿ. ಅದಕ್ಕೆ ಹೆಸರು ಕೊಟ್ಟರೆ ಆ ಹೆಸರ ಪ್ರಕಾರ ಹೇಳ್ಬೋದಾಗಿತ್ತು. ಇಲ್ಲಿ ಎಪ್ಪತ್ತು ಡಿಗ್ರಿ ಎಪ್ಪತ್ತು ಡಿಗ್ರಿ ಪ್ಲಸ್ ಅರವತ್ತೈದು ಡಿಗ್ರಿ ಪ್ಲಸ್ ಯಾವುದು? ಈ ಕೋನ. ಈ ಕೋನ ಅಂದ್ರೆ ಯಾವ ಕೋನ? ನಾವು ಇಲ್ಲಿ ಏನು ಮೆನ್ಷನ್ ಮಾಡಲೇಬೇಕಲ್ಲ. ನಾವು ಇದಕ್ಕೆ ಎ ಅಂತ ಕೊಡ್ಲಿ, ಎ ಅಂತ ಕೊಡ್ತೀನಿ. ಹಾ, ಪ್ಲಸ್ ಎ ಅಷ್ಟು ಕೂಡ ಎಷ್ಟಾಗ್ತದ? ಒಂದು ನೂರ ಎಂಬತ್ತು ಡಿಗ್ರಿ ಆಗ್ತದ.
ಹ್ಮ್.
ಈ ಎಪ್ಪತ್ತು ಅರವತ್ತು ಅರವತ್ತೈದು ಕೂಡಿಸ್ರೆ ಎಷ್ಟಾಯ್ತು?
ಒಂದೂರ ಮೂವತ್ತೈದು.
ಒಂದು ನೂರ ಮೂವತ್ತೈದು degree plus A equal to ಒಂದು ನೂರ ಎಂಬತ್ತು ಡಿಗ್ರಿ ಆಯ್ತು. ಎ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಮೈನಸ್ ಒಂದು ನೂರ ಮೂವತ್ತೈದು ಡಿಗ್ರಿ ಅಂದ್ರೆ ಎ ಈಕ್ವಲ್ ಟು ಎಷ್ಟಾಯ್ತು? Therefore A equal to ನಲವತ್ತೈದು ಡಿಗ್ರಿ ಆಯ್ತು.
ನಲವತ್ತೈದು.
ನಲವತ್ತೈದು ಡಿಗ್ರಿ ಆಯ್ತು. ಎಷ್ಟಾಯ್ತು?
ನಲವತ್ತೈದು.
ನಲವತ್ತೈದು. ಅಂದ್ರೆ ಇದ್ರ ಬೆಲೆ ಎಷ್ಟು ಸಿಕ್ತು ನಮ್ಗೆ? ನಲವತ್ತೈದು ಸಿಕ್ತು. ಎಷ್ಟು ಸಿಕ್ತು?
ನಲವತ್ತು.
ನಲವತ್ತೈದು ಸಿಕ್ತು. ಎಷ್ಟು ಸಿಕ್ತು? ನಲವತ್ತೈದು ಸಿಕ್ತು. ಇದು ಕನ್ಫರ್ಮ್ ಆಯ್ತು. ಹಾ, ಇದು ನಲವತ್ತೈದು ಆಯ್ತು, ಇದು ಎಪ್ಪತ್ತಾಯ್ತು, ಇದು ಅರವತ್ತೈದು ಆಯ್ತು. ಅಷ್ಟು ಕೂಡಿಸಿ ನೂರ ಎಂಬತ್ತು ಆಗ್ತದೆ. ಹಾ, ಅವ್ರೇನು ಕೇಳ ಪ್ರಶ್ನೆ ಏನು ಕೊಟ್ಟಾರ? ಎಕ್ಸ್ ಬೆಲೆ ಏನು ಕಂಡುಹಿಡಿ ಅಂದಾರ. ಅಂದ್ರೆ ಇದು ಎಷ್ಟಾಯ್ತು? ಇದನ್ನು ನಲವತ್ತೈದು ಆಯ್ತಲ್ಲ.
ಹ್ಮ್.
ಹಾ, ಎರಡು ಒಂದಕ್ಕೊಂದು ಈಕ್ವಲ್ ಆಯ್ತಲ್ಲ. ಇದು ನಲವತ್ತೈದು ಆಯ್ತು, ಇದು ನಲವತ್ತೈದು ಆಯ್ತು ಅಂದ್ರೆ ಈ ಕಡೆ ಎಷ್ಟು, ಈ ಕಡೆ ಎಷ್ಟು ಆಗ್ತದ? ಇದಕ್ಕೆ ಬಿ ಅಂತ ಮಾಡ್ಕೋರಿ, ಗೊತ್ತಾಗೇ ಆಗ್ತದ. ಯಾಕಂದ್ರೆ ಇಲ್ಲಿಂದ ಇಲ್ಲಿಗೆ ಏನಾಯ್ತು? ಇದು ಸರಳ ರೇಖೆ ಆಯ್ತು. ಈ ಕಡೆ ನಲವತ್ತೈದು ಆಯ್ತು ಅಂದ್ರೆ ಈ ಕಡೆ ಇಲ್ಲಿಂದ ಇಲ್ಲಿ ಎಷ್ಟು ಆಗ್ತದ ನೋಡಿ, ಬೋರ್ಡ್ ಕಡೆ ನೋಡಿ ಸ್ವಲ್ಪ ನೋಡಿ, ಬೋರ್ಡ್ ಕಡೆ ನೋಡ್ರಿ. ಇಲ್ಲಿಂದ ಇಲ್ಲಿ ನೂರ ಎಂಬತ್ತು ಆಗ್ತದ, ಒಂದು ಸರಳ ರೇಖೆ. ಅಂದ್ರೆ ಇದು ಒಂದು ಸರಳ ರೇಖೆ ಅಂತ ತಿಳ್ಕೊಳ್ಳಿ, ಹೌದಾ? ಇಲ್ಲಿಂದ ಇಲ್ಲಿ ಎಷ್ಟು ಆಗ್ತದಪ್ಪ? ನೂರ ಎಂಬತ್ತು ಆಗ್ತದ ನಿಲ್ಲೋ?
ಹ್ಮ್.
ಹಾ, ಒಂದು ನೂರ ಎಂಬತ್ತು ಆಗ್ತದ ನಿಲ್ಲೋ? ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಲವತ್ತೈದು ಅದ, ಈ ಕಡೆ ಎಷ್ಟಾಗ್ತದ? ಒಂದೂರ ಎಂಬತ್ತರ ನಲವತ್ತೈದು ತೆಗೆದು ಬಿಡ್ರಿ,
ಒಂದೂರ ಮೂವತ್ತೈದು.
ಹೌದಿಲ್ಲ? ಅಂದ್ರೆ ಇಲ್ಲಿ ಏನೇನು ಕೊಡದ? ನಲವತ್ತೈದು ನೋಡ್ರಿ, ಮೂರ್ ಕಡೆ ನಲವತ್ತೈದು ಡಿಗ್ರಿ ಕಂಡು ಹಿಡಿದೀವಿ, ಇದನ್ನ ಕಂಡು ಹಿಡಿದ್ವಿ, ಇದರಷ್ಟು ಇದಾದ ತಿಳ್ಕೊಂಡಿವಿ, ಹೌದಲ್ಲ? ಇದು ಎಷ್ಟದ? ಬಿ ಕೋನ್ ಬಿ ಅದ, ಪ್ಲಸ್ ಬಿ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಆಯ್ತು. ಬಿ ಈಕ್ವಲ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಮೈನಸ್ ನಲವತ್ತೈದು ಡಿಗ್ರಿ ಅಂದ್ರೆ there four B equal to ಒಂದೂರ ಎಂಬತ್ತರ ಎಂಬತ್ತರ ನಲವತ್ತೈದು ಕಳೀರಿ, ಒಂದು ನೂರ ಒಂದು ನೂರ ಮೂವತ್ತೈದು ಡಿಗ್ರಿ ಆಯ್ತು, ಹೌದಲ್ಲ?
ಒಂದೂರ ಮೂವತ್ತೈದು. ಮೂವತ್ತೈದು.
ಅಂದ್ರೆ ಬಿ ಬೆಲೆ ಎಷ್ಟಾಯ್ತು? ಒಂದು ನೂರ ಮೂವತ್ತೈದು ಆಯ್ತು, ಹೌದಲ್ಲ? ಮೂವತ್ತೈದು. ಇದು ನೋಡಿ, ಸ್ವಲ್ಪ ಬೋರ್ಡ್ ಕಡೆ ನೋಡ್ರಿ, ಏನು ನೋಡಿ ಲೆಕ್ಕ ಏನ್ ಹೇಳ್ತದ ನೋಡ್ರಿ. ಇದು ಈ ಭುಜ ಮತ್ತು ಈ ಭುಜ ಮತ್ತು ಈ ಭುಜ ಮತ್ತು ಈ ಭುಜ, ಇವಷ್ಟು ಏನೋ ನಾಲ್ಕು ಭುಜಗಳಿರುವಂತ ಆಕೃತಿ, ಹೌದೇನಲ್ಲ? ಅಂದ್ರೆ ಚತುರ್ಭುಜ ಆಯ್ತಲ್ಲ? ಚತುರ್ಭುಜದ ನಾಲ್ಕು ಒಳಕೋಣಗಳ ಮೊತ್ತ ಎಷ್ಟು?
ಮುನ್ನೂರ ಅರವತ್ತು.
ಮೂರ್ನೂರ ಮೂರ್ನೂರ ಅರವತ್ತು ಡಿಗ್ರಿ ಇರ್ತದ, ಹೌದಲ್ಲ? ಹೌದಲ್ಲ? ಅಂದ್ರ ಇದು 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 ಇವು ನಾಲ್ಕು ಕೂಡಿಸಿದಾಗ ಮೂರೂರ ಎಷ್ಟಾಗಬೇಕು?
ಅರವತ್ತು.
ಮೂರ ಅರವತ್ತಾಗ್ತದ. ಅಂದ್ರೆ ಇದು ಸಿಕ್ಕದ, ಇದು ಸಿಕ್ಕದ, ಇದನ್ನು ಸಿಕ್ತಲ್ಲ ನಮಗೆ. ಇದನ್ನು ಒಂದೂರ ಮೂವತ್ತೈದು ಇರ್ತದ. ಇದನ್ನ ಕಂಡು ಹಿಡಿದಿಲ್ಲ, ಏನ್ ದೊಡ್ಡ ವಿಷಯ ಅಲ್ಲ ಇದು. ಅಂದ್ರೆ ಎಷ್ಟಾಯ್ತು ಈಗ? ಮತ್ ಮತ್ ಇನ್ನೊಂದು ವಿಚಾರ ಏನದಲ್ಲಿ, ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟು? ಯಾವುದೇ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮೂರ್ನೂರ ಅರವತ್ತು ಡಿಗ್ರಿ. ಅಂದ್ರೆ ಎಪ್ಪತ್ತು ಅಂದ್ರ ಈ ಕೋನ ಆಯ್ತು. ಆಮೇಲೆ ಈ ಕೋನ ಬರೀತೀನಿ, ಎಪ್ಪತ್ತು ಡಿಗ್ರಿ ಪ್ಲಸ್ ಅರವತ್ತೈದು ಡಿಗ್ರಿ ಪ್ಲಸ್ ಈ ಕೋನ ಕಂಡು ಹಿಡಿದೀವಿ ನಾವು ಒಂದು ನೂರ ಮೂವತ್ತೈದು ಡಿಗ್ರಿ ಪ್ಲಸ್ ಈ ಕೋನವನ್ನು ಕಂಡು ಹಿಡಿಬೇಕಾಗ್ಯದ ಎಕ್ಸ್ ಡಿಗ್ರಿ ಈಕ್ವಲ್ ಟು ಮೂರ್ನೂರ ಅರವತ್ತು ಡಿಗ್ರಿ. ಹಾ, ಇವು ಮೂರು ಕೂಡಿಸ್ರಿ,
ಎರಡುನೂರ ಎಪ್ಪತ್ತು.
ಎರಡು ನೂರ ಎರಡು ನೂರ ಎಪ್ಪತ್ತು degree plus X degree equal to ಮೂರ್ನೂರ ಅರವತ್ತು ಡಿಗ್ರಿ.
ಎಪ್ಪತ್ತು.
ಎಕ್ಸ್ ಈಕ್ವಲ್ ಟು ಮೂರ್ನೂರ ಅರವತ್ತು ಡಿಗ್ರಿ, ಇದನ್ನ ಈ ಕಡೆ ತೊಗೊಂಬರ್ರಿ, ಮೈನಸ್ ಎರಡು ನೂರ ಎಪ್ಪತ್ತು ಡಿಗ್ರಿ ಎಷ್ಟಾಯ್ತು?
ತೊಂಬತ್ತು
ಎಷ್ಟಾಯ್ತು?
ತೊಂಬತ್ತು.
ತೊಂಬತ್ತು degree. Therefore X equal to ತೊಂಬತ್ತು ಡಿಗ್ರಿ. ಎಷ್ಟಾಯ್ತು? ಎಕ್ಸ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ.
ತೊಂಬತ್ತು.
ಅಂದ್ರೆ ಎಕ್ಸ್ ಬೆಲೆ ಎಷ್ಟಾಯ್ತು?
ತೊಂಬತ್ತು.
ತೊಂಬತ್ತು ಡಿಗ್ರಿ ಆಯ್ತು. ಇದು ನಮ್ಮ ಆನ್ಸರ್, ಅದು ನಮ್ಮ ಆನ್ಸರ್. ನೋಡ್ಕೋರಿ.